ಇವತ್ತೇನ ಸಿಗುದಿಲ್ಲ. ಒಂದ್ ಹಾದಿ ಐತಿ, ಈಗ ಮತ್ತೊಂದ್ ಹಾದಿ ಕಡೆ ಹೋಗತ್ತೇವು.
ಒಂದಲ್ಲ, ಎರಡಲ್ಲ, ಹತ್ತವ. ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ. ಏ ಹೇಳ್ತೀನಿ ಮನುಷ್ಯ ಅಂತ.
ಕಲ್ಗಿ ಮಂತಾನ ದೊಡ್ಡಣ್ಣ. ಏನ್ ಇವನು ಸುಂದ್ರ. ಸೊ ಹಾಯ್, ಹಲೋ, ನಮಸ್ಕಾರ Karnataka, welcome back to my channel. ಎಲ್ಲ ಹೆಂಗದಿರಿ? I hope ಎಲ್ಲ ಮಸ್ತ್ ಅದಿರಿ ಅಂತ ತಿಳ್ಕೊಂಡೇನು. ಮತ್ತು ಹಂಗ ಮಸ್ತ್ ಇರ್ರಿ. ಮತ್ತು ಇವತ್ತಿನ ಸೀನ್ ಏನಪ್ಪಾ ಅಂದ್ರ, ಇವತ್ತು ನಾವು ಸಂಕೇಶ್ವರ ಹೋಗತ್ತೀವ್ರಿ. ಸಂಕೇಶ್ವರ ಯಾಕಂದ್ರ ಫುಲ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಮತ್ತು ಇವತ್ತು ನಾ ಯಾವ ಬೈಕ್ ರೈಡ್ ಮಾಡತ್ತೇನಂದ್ರ ಹಂಟರ್ 350 ರೀ. ಮತ್ತು ಮತ್ತೊಬ್ಬ ಅನ್ರಿ, ಅವ ಕ್ಲಾಸಿಕ್ 350 ತರತಾನು. ಎರಡು ಬೈಕ್ದಾಗ ನಾಲ್ಕು ಜನ ಹೋಗತ್ತೀವ್ರಿ. ಸೀನ್ ಏನಾಗೈತಿ ಅಂದ್ರ, ಬೆಳಿಗ್ಗೆ 6 ಗಂಟೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಆಗೈತಿ ರೀ ನಿನ್ನ ನೈಟ. ಆದ್ರೆ ಯಾರಿಗೂ ಎಚ್ಚರ ಆಗಿಲ್ಲ, 7 ಗಂಟೆ ಆಯ್ತು. ಮತ್ತು ಈಗ ಟೈಮ್ ಎಷ್ಟಾಗೈತಿ ಅಂದ್ರೆ 8:30 ಆಗೈತಿ. ಇಲ್ಲೇ ಬೆಳಗಾವಿದಾಗ ಪೇರ್ ನೋಡಿದಾಗ ಅದೇವಿ ಈಗ. ಇಲ್ಲೇ ಟೈಮ್ ಆಗೈತಿ ರೀ 8:30. ಮತ್ತು ಈಗ ಅಲ್ಲಿ ನಾವು ಅಲ್ಲಿ ಹೋಗ್ಬೇಕಂದ್ರ ಒಂದು 1 hour, 1.5 hour ಬೇಕಾಗ್ತೈತಿ ನಮ್ಗೆ. ನಮಗೆ ಬರಾಕ ಲೇಟ್ ಆಗ್ಬೋದು ಇವತ್ತ. ಅಂದ್ರೆ ಇವತ್ತು ಸಂಡೇ ಭಾಳ ಗರ್ದಿ ಇರ್ತೈತಿ ರೀ ಅಲ್ಲಿ. ಮತ್ತು ಹೋಗುನ್ ಬರ್ರಿ, ಹೆಂಗೆ ಹೆಂಗೆ ಆಗ್ತೈತಿ ನೋಡೋನು, ಏನೇನು ಆಗ್ತೈತಿ ಎಲ್ಲ ಲಾಗ್ದಾಗ ತೋರ್ಸಕ್ಕೆ ಟ್ರೈ ಮಾಡ್ತೇನು. ಮತ್ತು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಬೆಳಗಾವಿ ಹುಡುಗ ಅಂತೇಳಿ ನೀವು ಬೆಳೆಸಿರಿ ನಮ್ಮನ್ನು. ಕನ್ನಡಿಗರ್ರಿ, ಯಾರ್ಯಾರನ್ನ ಫಾಲೋ ಸಬ್ಸ್ಕ್ರೈಬ್ ಮಾಡ್ತೇವಂತ. ಕನ್ನಡದವ್ರಿ ನಾವು, ಪಕ್ಕಾ ಕನ್ನಡದವ್ರ. ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ನಾವು ನಿಮ್ಮ ಸಪೋರ್ಟ್ ಸಿಕ್ಕರೆ ಮತ್ತು ನೆಕ್ಸ್ಟ್ ವೀಡಿಯೋಸ್ ಮಾಡಕ್ಕೆ ನಮಗೂ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಡೈರೆಕ್ಟ್ ಗೋಪ್ರೋ ಕ್ಯಾಮ್ರಾದಾಗ ಯಾಕೆ ಲಾಗ್ ಚಾಲು ಮಾಡಿ ಅಂದ್ರೆ ಸ್ವಲ್ಪ ಟೈಮ್ ಆಗೈತಿ ರೀ. ಈಗ ನಾಷ್ಟ ಮಾಡಿದ್ದು ಕಟೀಲ್ದಾಗ ಹುಂಚನಟ್ಟಿ, ಅದ್ರ ಸಂಬಂಧ ಡೈರೆಕ್ಟ್ ಗೋಪ್ರೋ ಕ್ಯಾಮ್ರಾದಾಗ ಚಾಲು ಮಾಡಿದೀನಿ ರೀ ಲಾಗ. ವಾಯ್ಸ್ ಹೆಂಗೆ ಕೇಳತೈತಿ ಅನ್ನೋದು ನನಗೂ ಗೊತ್ತಿಲ್ಲ ರೀ, ಯಾಕಂದ್ರೆ ಭಾಳ ದಿನ ಆಯಿತು ಸೆಟಪ್ ವ್ಲಾಗ್ದ ತೆಗ್ದಿಟ್ಟಿದ್ನಿ, ಮತ್ತು ಇವತ್ತು ಹಾಕಿದೆನು. ವಾಯ್ಸ್ ಏನೇ ಕ್ಲಿಯರ್ ಕೇಳಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೋರಿ. ಬರೀ ಹೋಗೋನು. ಮತ್ತು ಈಗ ನೆಕ್ಸ್ಟ್ ಎಲ್ಲಿ ಬಂದು ಅಂದ್ರೆ ರಾಯಣ್ಣ ಸರ್ಕಲ್ ರೀ. ನಮ್ಮ ಪೇರ್ ನೋಡಿ ರಾಯಣ್ಣ ಸರ್ಕಲ್ ಇಲ್ಲಿ ನೆಕ್ಸ್ಟ್ ತೋರ್ಸನ್ ಬರ್ರಿ ನಿಮ್ಗೆ. ಇದ ನೋಡ್ರಿ, ಇಲ್ಲಿ ನೋಡಿ ಬ್ರಹ್ಮನಗರ, ಇದು ನಮ್ಮ ಹನುಮಾನ್ ದೇವ್ರ ಗುಡಿ. ಜೈ ಶ್ರೀರಾಮ್. ಉದ್ಯಮ ಭಾಗದೇವು. ಈಗ ಹೋಗ್ಬೇಕಂದ್ರ ಟೈಮ್ ಆಗ್ತೈತಿ, ನೋಡೋಣ್ರಿ ಎಷ್ಟ್ ಟೈಮ್ ಆಗ್ತೈತಿ, ಏನೇನ್ ಆಗ್ತೈತಿ, ಹೆಂಗ್ ದರ್ಶನ ಆಗ್ತೈತಿ. ಮತ್ತ್ ನಿಮಗ ನೀಲಗಾರ್ ಗಣಪತಿ ಬಗ್ಗೆ ಏನ್ರೆ ಕೊಳ್ಳೋದಿತ್ತಂದ್ರ ಫುಲ್ ವಿಡಿಯೋ ನೋಡ್ರಿ. ಫುಲ್ ವಿಡಿಯೋದಾಗ ಎಲ್ಲ ಹಾಕಿರ್ತೇನು, ಏನೇನು ವಿಶೇಷತೆ, ಹೆಂಗ ಬಂತು, ಯಾವ ಅದರ ಹಿನ್ನೆಲೆ ಏನ ಎಲ್ಲ ನಿಮಗ ವಿಡಿಯೋದಾಗ ಫುಲ್ ಇರ್ತೈತ್ರಿ. ಪೆಟ್ರೋಲ್ ಹಾಕೊಂಡ್ರಿ ಇಲ್ಲಿ. I am better than your ex, I am better than your next.
ನಾನು ಹೋಗ್ಬಿಡ್ತೀನಪ್ಪ.
ಯಾಕ?
ಅವ ತೋರ್ಸ್, ಇದು ಎಟ್ ಟೈಮ್ ಮಾಡ್ರು ತೋರ್ಸ ಅಂತ ಇನ್ಫಾರ್ಮೇಶನ್. ನಾವು ನಿಯತ್ತಿನ ಮನುಷ್ಯ ಅಂತ.
ನನ್ನ ಹತ್ರನೇ 10 ರೂಪಾಯಿ ತಗೊಂಡು 10 ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ.
ಏನ್ ಅವ ಒಂದೊಂದ್ ಕಡೆ ಕೇಳಲ್ಲ.
ಅಣ್ಣ.
ಆಯ್ತು ಬಿಡಣ್ಣ, ಅಲೋ.
ನಾನ್ ನಿಮ್ಮ ದೊಡ್ಡ ಅಭಿಮಾನಿ ಅಣ್ಣ. ಇಲ್ಲೇ ಟೈಮ್ ಎಷ್ಟಾಗೈತಿ ಅಂದ್ರೆ 9:13 ಆಗೈತ್ರಿ ಇಲ್ಲೇ ಟೈಮ್ ನಮ್ಗ. ಜೀವನದಾಗ ಹೆಂಗಿರ್ಬೇಕಂತೇಳಿ ನಮ್ಮ ಬಾಸ್ ಹೇಳಿದಾರ, ಕೇಳ್ಕೊಂಬರ್ರಿ ಒಂದ್ ಸ್ವಲ್ಪ.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲ.
ನಾಯಕಿಯೇ ಮುತ್ತಿನ ತೀರ ದೇವತೆ, ನನ್ನ ಉಸಿರಿನಲಿ ನಿನ್ನ ಬಿಗಿದಿಡುವೆ ಉಸಿರಿರು.
ಜಸ್ಟ್ ಟೋಲ್ ನಾಕ ಕಡೆ ಫೋಟೋ ಶೂಟ್ ಅದು ಮಾಡ್ಕೊಂಡ್ ಹೊಂಟೂರಿ ಈಗ. ಈಗ ನಾನ್ ಸ್ಟಾಪ್ ಸಂಕೇಶ್ವರ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನೆ.
ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿ.
ಸಂಕೇಶ್ವರ ಬಂದೂರಿ. ಇಲ್ಲಿ ಐತಿ ಪುನೀತ್ ರಾಜ್ಕುಮಾರ್ ವೃತ್ತ.
ಬೀನಾ.
ಗೈಸ್, ಏನಂದ್ರೆ ಈಗ ಜಸ್ಟ್ ಕಾರ್, ಸಾರಿ, ಬೈಕ್ ಪಾರ್ಕ್ ಮಾಡಿದ್ವಿ ರೀ. ಮತ್ತು ಇಲ್ಲಿಂದ ನಾವು ನಂಬರ್ ಹಚ್ಚಕ್ ಹೋಗತ್ತೀವಿ ಈಗ. ಇಲ್ಲಿ ನೋಡ್ರಿ, ಹೀರೋ ಹೆಂಗದನು. ಇಲ್ಲಿ ನಮ್ಮ ಅಣ್ಣ ದೊಡ್ಡ ಅಣ್ಣ ಅದನ್ರಿ. ನಮ್ಮ ಅಂಕಲ್ಗೆ ಮಂತಾನ ದೊಡ್ಡ ಅಣ್ಣ ಸಂತೋಷ್ ಅಣ್ಣ ರೀ ಇವ. ಜಸ್ಟ್ ನಂಬರ್ ಹಚ್ಚಕ್ ಹೋಗತ್ತೀವಿ ಈಗ. ನೋಡೋಣ್ರಿ ಎಷ್ಟು ಗರ್ದಿ ಐತೆ ಅಂತೇಳಿ. ಮುಂದೆ ತೋರ್ಸನ್ ಬರ್ರಿ. ಮತ್ತು ಈಗ ನಿಮ್ಗೆ ಹೇಳಿನಿ ಗಣಪತಿದ ಫುಲ್ ಡೀಟೇಲ್ಸ್, ವಿಶೇಷತೆ ಏನೈತಿ ಅಂತ. ಒಂದು ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ನಮಸ್ಕಾರ ರೀ ಎಲ್ಲರಿಗೂ. ನೀಲ್ಗಾರ್ ಗಣಪತಿ ಇತಿಹಾಸ ಹೇಳ್ಬೇಕಂದ್ರ ರೀ, ಇದು 300 ವರ್ಷಗಳ ಇತಿಹಾಸ ಐತ್ರಿ. ಈ ಗಣಪತಿ ಮೊದಲ ಹೆಡ್ಡೂರ್ ಶೆಟ್ಟಿ ಕುಟುಂಬಕ್ಕೆ ಸೇರ್ತಿತ್ರಿ. ಮತ್ತು ನೀಲ್ಗಾರ್ ಎಂಬ ಹೆಸರಿನ ಮೂಲಕ ಈ ಕುಟುಂಬ ಹಳೆ ಕಾಲದಾಗ ಬಟ್ಟೆ ಚಾಪೆ ಉದ್ಯೋಗ ಮಾಡ್ತಿದ್ರಿ. ಅದರ ಸಲುವಾಗಿ ನೀಲ್ಗಾರ್ ಅಂತ ಹೆಸರು ಬಂತ್ರಿ. ಓಡಿ ಓಡಿ ಹೋಗ್ರಿ, ಎಷ್ಟು ಓಡ್ರು ಅಲ್ಲಿ ಹೋಗಿ ನಿಲ್ಲಬೇಕಾ?
ಎಷ್ಟು ಹೋದ್ರೇನು 3 ತಾಸು.
Expectation versus reality. Nilgar ಗಣಪತಿಗೆ ದರ್ಶನ ತಗೋಕ್ ಬಂದ್ರ ಈ ತರ ಓಡ್ಬೇಕು ನೋಡ್ರಿ. ಮತ್ತ ಅದೇ ಹೆಸರಲ್ಲೇ ಪ್ರಸಿದ್ಧವಾಗೈತ್ರಿ. ಕಲರ್, ಗಣಪತಿ ಸೈಜ್ ಇವತ್ತೇನ ಸಿಗುದಿಲ್ಲ. ಗಣಪತಿ ಕಲರ್ ಕೆಂಪ್ ಇರ್ತೈತ್ರಿ. ಗಣಪತಿ ಮಹಾರಾಷ್ಟ್ರ ಮತ್ತು ಗೋವಾ, ಕರ್ನಾಟಕ ರಾಜ್ಯದಾಗ ಭಾಳ ಪ್ರಸಿದ್ಧಿ ಐತ್ರಿ. ಪ್ರತಿ ವರ್ಷ 22ರಿಂದ 25 ಲಕ್ಷ ತನಕ ಭಕ್ತರು ಬರ್ತಾರಂತ ಅಂದಾಜು ಐತ್ರಿ. ಇನ್ನೂವರೆಗೂ ಹೆಡ್ಡೂರು ಶೆಟ್ಟಿ ಕುಟುಂಬದವರ ಈ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಆರಾಧಿಸ್ತಾರ್ರಿ. ಇಲ್ಲಿ ರೂಲ್ಸ್ ಹೇಳ್ಬೇಕಂದ್ರ ರೀ, ಗಣಪತಿ ಫೋಟೋ ವಿಡಿಯೋ ತೆಗಿಯೋ ಪರ್ಮಿಷನ್ ಇಲ್ಲ ರೀ. ಮತ್ತೊಂದು ಏನಂದ್ರ ರೀ, ಮೂರ್ತಿ ಅಲಂಕಾರ, ಎತ್ತರ, ಬಣ್ಣ ಇತ್ಯಾದಿ ಶತಮಾನಗಳಿಂದ ಬದಲಾಸ್ತಾ ಕಂಟಿನ್ಯೂ ಉಳ್ಸ್ಕೊಂಡು ಬಂದಾರ್ರಿ. ಮತ್ತು ಈ ವಿಡಿಯೋ ಯಾರ್ಯಾರು ನೋಡತ್ತೀರಿ, ಅಲ್ಲಿಂದನ ಕೈ ಮುಕ್ಕೊಂಡ್ ಬಿಡ್ರಿ. ಯಾಕಂದ್ರೆ ನಾವು ಒಳಗೆ ಹೋಗಕ್ಕಾಗ್ಲಿಲ್ಲ, ಅದ್ರ ಸಲುವಾಗಿ ದೂರಿಂದನ ಕೈ ಮುಕ್ಕೊಂದೇವ್ರಿ. ಒಂದ್ ಹಾದಿ ಐತಿ, ಈಗ ಮತ್ತೊಂದ್ ಹಾದಿ ಕಡೆ ಹೋಗತ್ತೇವು.
ಬರ್ರಿ ಹೋಗೋಣ ಮುಂದ.
ಸಿಗ್ತೈತಿ ನೋಡೋಣ.
ಫುಲ್ ರಶ್ ಆಗೈತಿ.
Full rush.
ಬರೀ ಇಂಥದೆಯಾ?
ಹೊರಗೆ ಹೊರ ದರ್ಶನ ತಗೊಂಡ್ ಹೋಗಾರ.
ಇವರೆಲ್ಲ ದರ್ಶನ ತಗೊಂಡ್ ಹೊರಗೆ ಹೋಗೋರು ಇವ್ರು.
ಕಾಳಾದಿ ಹುಡುಕ್ರನು ಏನು ಗಣಪತಿ ಸಿಗೋದು ನೋಡೋಣ. ಇದೊಂದು ಲಾಸ್ಟ್ ಟ್ರೈ, ಸಿಕ್ಕರ ಹಂಗ, ಇಲ್ಲಾಂದ್ರ ಮನೆಗೆ. ಅವ್ರ.
ಹೂವಿಗೊಂದು ಕೀರ್ತಿ ಇದೆ, ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ.
ನಮಸ್ಕಾರ ಗೈಸ್, ದರ್ಶನ ತಗೋಬೇಕಂತ ಹೋಗಿದ್ದು, ಅದ್ರ ದರ್ಶನ ತಗೋರಾಕೇನ್ ಆಗ್ಲಿಲ್ಲ. ದೂರಿಂದನ ಕೈ ಮುಗ್ದು ಗಣಪತಿಗೆ. ಭಾಳ ರಶ್ ಐತ್ರಿ, ಭಾಳ ಅಂದ್ರ ಭಾಳ. ಸಂಡೇ ಐತಿ, ಅದ್ರ ಸಲುವಾಗಿ ಭಾಳ ರಶ್ ಆಗೈತಿ. ಎವ್ರಿ ಇಯರ್ ಬಂದೆನು, ಆದ್ರೆ ಈಗ ಆದಷ್ಟು ರಶ್ ನೋಡಿಲ್ಲರಿ ನಾನು. ಭಾಳ ಅಂದ್ರೆ ಭಾಳ ರಶ್ ಐತ್ರಿ, ಅದಕ್ಕೆ ದರ್ಶನ ತಗೋರಕ್ ಆಗ್ಲಿಲ್ಲ. ಅದಕ್ಕೆ ಪ್ಲ್ಯಾನ್ ಚೇಂಜ್ ಮಾಡಿ ಬಾಳು ಮಾಮಾಗ ಹೋಗತ್ತೇವ್ರಿ ಈಗ. ಬಾಳು ಮಾಮಾಗ ಹೋಗಿ ಅಲ್ಲಿ ದರ್ಶನ ತಗೊಂಡ್ರಿ. ಅಲ್ಲಿ ಇದೇನು ಕಮ್ಮಿ ಮಾಡತ್ತಾರೋ?
ಏನ ಸರ್, ಲೇಬಲ್ ತಗೊಂಡಾರ ಅದನ್ನ ಹೈಟಿನ ಕಮ್ಮಿ ಅದ.
ಮತ್ತ
ವೇಟ್ ಗಾಡಿಗಳು.
ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ.
ಜಸ್ಟ್ ಬಾಳು ಮಾಮಾಗ ಒಂದು ಅನ್ಪ್ಲ್ಯಾಂಡ್ ಬಾಳು ಮಾಮಾಗ ಬಂದು ರೀ, ದರ್ಶನ ತಗೋರಕ್ ಹೊಂಟಿದೇವಿ ಈಗ. ಮುಖ ಎಲ್ಲ ಟಯರ್ಡ್ ಫುಲ್ ಆಗೈತಿ. ನಮ್ಮ ನೋಡ್ರಿ, ಮುಖ ಹೆಂಗೈತಿ. ಮುಖಗಳಂತೂ ಫುಲ್ ಎದ್ದು ಕಾಣತಾವು. ಎಷ್ಟು ಗರ್ದಿ ಐತಿ ನೋಡೋಣ. ಜಸ್ಟ್ ದರ್ಶನ ಅದು ತಗೊಂಡ್ ಈಗ ಹೊರಗ್ ಬಂದು ರೀ. ಮತ್ತೊಂದು ಗುಡಿ ಐತಿ ಮುಂದ, ಮುಂದ್ ಹೋಗೋನು. ಇಲ್ಲಿ ನೋಡ್ರಿ, ಎಲ್ಲ ಬಂದಾರದು ಹತ್ಕೊಂಡಾರ.
ಬಾಳು ಮಾಮಾಕಿ ಜೈ.
ಬಾಳು ಮಾಮಾಕಿ ಜೈ. ಮತ್ತೊಂದ್ ನೆಕ್ಸ್ಟ್ ಗುಡಿ ಐತಿ ಅಂತ್ರಿ ಅಲ್ಲಿ, ಅಲ್ಲಿ ಹೋಗಿ ಸಿಗೋಣಂತ ಬರ್ರಿ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.
ನೋಡ್ರಿ, ವ್ಯೂ ಎಷ್ಟು ಮಸ್ತ್ ಕಾಣತೈತಿ ಅಂದ್ರ ಭಾರಿ ಕಾಣತೈತ್ರಿ. ಸ್ಕೈ, ಆ ಸ್ಕೈ ಕೆಳಗೆ ರೋಡ.
ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹ.
ಒಂದಲ್ಲ, ಎರಡಲ್ಲ, ಹತ್ತವ. ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ. ಏಯ್ ಅನ್ನೋದು ಬರೋ. ಏನದ ಸಂದೇಶನ? ನಮ್ಮ ಶಂಕರ್ ನನ್ನ ಮೋಟೋಲಾಗ್ ಹೆಂಗೆ ಮಾಡ್ತೇನೆ ಅಂತ ನೋಡೋ ಸಂಬಂಧ ನನಗೆ ಕೊಟ್ಟಿದನು. ಟ್ರೈ ಮಾಡಿ ನೋಡತ್ತೀನಿ ನಾನು, ಹೆಂಗ ಏನು ಅಂತೇಳಿ.
ಪ್ರಕಾಶ್.
Let's go. ಹ್ಞೂ, ಏ ಬುಲೆಟ್ ಬಾಬು.
ಅಡಿ ಅಡಿ ಚಾನ್ಸ್ ಆಗದಿ.
ತಗದೇನ್. ಗಾಡಿ ಮಾತ್ರ ಕಂಫರ್ಟ್ ಐತಿ ಇದು ರಾಯಲ್ ಎನ್ಫೀಲ್ಡ್.
ಬಟ್ ಎಣ್ಣೆ ಎಷ್ಟು ಹಾಕಿರೋನು ಕಮ್ಮಿನ ನೋಡ, ಒಂದ ಕಾಟದಾಗ ಅದು ಬ್ಲಿಂಕ್ ಆಗತೈತಿ.
ಹಾಯ್ ಗೈಸ್, ಈಗ ನಾವ್ ಎಲ್ಲಿದ್ದೇವೆ ಅಂದ್ರೆ ರೀ ಮಿಲಿಟರಿ ಕ್ಯಾಂಪ್ ಏರಿಯಾದಾಗ ಅದೇವ್ರಿ. ಮತ್ತು ಲಾಗ್ ಇಲ್ಲೇ ಎಂಡ್ ಮಾಡೋನು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈಗ ನೆಕ್ಸ್ಟ್ ಲಾಗ್ದಾಗ ಸಿಗೋಣ್ರಿ. Bye, take care.